ಹನ್ನೊಂದು ಎಫ್ I R ಆಗಿದೆ ಮಾನ್ಯ ಅಧ್ಯಕ್ಷರೇ. ಡಿಸಿಸಿ ಬ್ಯಾಂಕಿನ ಅವ್ಯವಹಾರಗಳ ಬಗ್ಗೆ ಹನ್ನೊಂದು ಎಫ್ I R ಆಗಿದೆ.
ಹ್ಞೂ ರೈಟ್, ಹೇಳ್ಬಿಡಿ ಅದು.
ಹನ್ನೊಂದು ಎಫ್ I ಆರ್ಗೂ ಸ್ಟೇ ತಂದಿದ್ದಾರೆ. ಹನ್ನೊಂದು ಎಫ್ I ಆರ್ಗೂ ಸ್ಟೇ ತಂದಿದ್ದಾರೆ. ಯಾವುದೇ ತನಿಖೆ ಆಗದಿರೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ.
ಸಾಕು ಸಾಕು.
ಇದೆಷ್ಟು ಮಟ್ಟಿಗೆ ಆಗಿದೆ ಅಂದ್ರೆ, ಒಂದು ಪ್ರಕರಣ ಮಾನ್ಯ ಸರ್ಕಾರದಿಂದ ಉತ್ತರ ಬಂದಿರೋದು ಏನು, ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಮಂಜೂರು ಮಾಡ್ತಾರೆ, ಅದು ಬಡ್ಡಿ ರಹಿತ ಮಾನ್ಯ ಅಧ್ಯಕ್ಷರೇ.
ಕೋರ್ಟಲ್ಲಿ ಹೋಗಿ ಸ್ಟೇ ತರುವಂಥದ್ದು. ಈಗ ಇಲ್ಲಿ ಒಬ್ಬರು ಹೇಳ್ತಾರೆ ಕ- ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದ್ರೆ, ಆ D C C bank M D ಹೇಳ್ತಾರೆ ನಮ್ಮ ಆಂತರಿಕ ತನಿಖೆ ಮಾಡ್ತೀವಿ, ಡ- ಡ- ಲೋಕಾಯುಕ್ತ ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೋರ್ಟ್ ಮುಂದೆ ತಗೊಂಡೋಗಿ ಸ್ಟೇ ತರುವಂಥ ಕೆಲಸ ಮಾಡ್ತಾರೆ. ಅದರಿಂದ ಸನ್ಮಾನ್ಯ ಸಭಾಪತಿಗಳೇ, ಇದು ದೊಡ್ಡ ಮಟ್ಟದಲ್ಲಿ ಆಗಬೇಕು.
ಕಡಿಮೆ ಬಡ್ಡಿ ಕ್ಲೈಮ್ ಮಾಡಿಬಿಟ್ಟಿದ್ದಾರೆ ಸರ್ಕಾರದಲ್ಲಿ ಅಂತ ಆರೋಪ ಇರೋದು. ಆದ್ರೆ ಕಲ್ಲಪ್ಪನವ್ರ ವರದಿಯಲ್ಲಿ ಏನಿದೆ, ಮೂವತ್ತು ಒಂಬತ್ತು ಲಕ್ಷ ಎಕ್ಸಸ್ ಕ್ಲೈಮ್ ಮಾಡಿದ್ದಾರೆ. ಅದು ಕೇವಲ ಕೋಲಾರ ತಾಲೂಕು ಮತ್ತು ಕೆ ಜಿ ಎಫ್ ತಾಲೂಕಿನ ಕೆಲವೇ ಕೆಲವು ಬೆರಳೆಣಿಕೆ ಸೊಸೈಟಿಗಳಲ್ಲಿ ಅವತ್ತು ಏನ್ ಪ್ರಸ್ತಾಪ ಆಗಿತ್ತು ಸದನದಲ್ಲಿ ಅಷ್ಟೇ ಸೊಸೈಟಿಯಲ್ಲಿ ಮಾಡಿದ್ದಾರೆ. ಆದ್ರೆ ಎರಡೂ ಜಿಲ್ಲೆ ವ್ಯಾಪ್ತಿಯಲ್ಲಿ ಇನ್ನೂರು ಸೊಸೈಟಿಗಳು ಬರ್ತವೆ. ಇನ್ನೂರು ಸೊಸೈಟಿ ವ್ಯಾಪ್ತಿಯಲ್ಲಿ ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ. ಒಂದು ಎಕ್ಸಸ್ ಬಡ್ಡಿ ಕ್ಲೈಮ್ ಮಾಡ್ತಾರೆ, ಇನ್ನೊಂದು ಬೇನಾಮಿ ಸಂಘಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಬೇನಾಮಿ ಸಂಘಗಳಂದ್ರೆ, ಒಂದು ನೂರು ಸಂಘ ಒಂದು ಬಾರಿ ಸಾಲ ತಗೊಂಡು ಅದನ್ನು ಮರುಪಾವತಿ ಮಾಡಿದ್ಮೇಲೆ ಆ ಫೈಲ್ಸ್ ಎಲ್ಲ ಹೆಡ್ ಆಫೀಸಲ್ಲಿ ಇರ್ತದೆ. ಆ ಹೆಡ್ ಆಫೀಸಲ್ಲಿ ಇರ್ತಕ್ಕಂಥ ಫೈಲ್ಸ್ ಅಲ್ಲಿ ಪ್ರತಿ ಸಂಘದಲ್ಲೂ ಮೂರು ನಾಲ್ಕು ಫೋಟೋಸ್ ತೆಗೆದು ಹೊಸದಾಗಿ ಕ್ರಿಯೇಟ್ ಮಾಡಿ ಅದಕ್ಕೂ ಸಾಲ ಮಂಜೂರು ಮಾಡ್ತಾರೆ. ಆ ಸಾಲ ಮಂಜೂರಾದಾಗ ಅದು ರೀಪೇಮೆಂಟ್ ಮಾಡದೇ ಇದ್ರೆ ಈ ಸರ್ಕಾರದಿಂದ ಬಡ್ಡಿ ಬರ್ತದಲ್ಲ, ಆ ಹಣನ ಆ ಸಾಲಕ್ಕೆ ಆ, ಇದು ಮಾಡ್ತಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಇಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಡೆದಿರುವ ಅವ್ಯವಹಾರ ಮತ್ತು ಹಣ ದುರುಪಯೋಗ ಪ್ರಕರಣಗಳನ್ನು ಲೋಕಾಯುಕ್ತದಿಂದ ತನಿಖೆ ನಡೆಸಿ ಬ್ಯಾಂಕಿನ ಆರ್ಥಿಕ ಸುಸ್ಥಿತಿಗೆ ಕ್ರಮವಹಿಸುವ ಬಗ್ಗೆ ನಿಯಮ ಮುನ್ನೂರ ಮೂವತ್ತರಲ್ಲಿ ಆ, ಮಾನ್ಯ ಮ- ಸಚಿವರಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ.
ಕೇಳು ಕೇಳು ಮುನ್ನೂರ ಮೂವತ್ತು. ಅಲ್ಲ, ನೀವು ಉತ್ತರ ಹೇಳಿ, ಪ್ರಸ್ತಾಪ ಮಾಡಿದ್ರೆ ಅವ್ರು ಅಷ್ಟೇ. ಅದು
ಉತ್ತರ ಕಳಿಸ್ಕೊಟ್ಟಿದ್ದೀನಿ, ಓದಬೇಕು ಅಂದ್ರೆ ಓದ್ತೀನಿ ನಾಲ್ಕು ಪೇಜ್.
ಓದೋದು ಬೇಡ, ಹಂಗೆ ಹೇಳ್ಬಿಡಿ, ಗಿಫ್ಟ್ ಹೇಳ್ಬಿಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಸೂಚನೆ ಅವ್ರು ಕೊಟ್ಟಿರ್ತಕ್ಕಂಥ ಸೂಚನೆಗೆ ಹಿಂದೆ ಸುಮಾರು ಮುನಿರಾಜೇಗೌಡರು ಕೂಡ ಹಿಂದೆ ಇದೇ ಸದನದಲ್ಲಿ ಇದೇ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಆ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ನಾನು ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿದ್ದೇನೆ. ಮತ್ತೆ ಅಲ್ಲಿ ಏನು ಸನ್ಮಾನ್ಯ ಸದಸ್ಯರು ಏನು ಹೇಳಿದ್ದಾರೆ ಅದರಲ್ಲಿ ಸತ್ಯ ಇದೆ ಅಂತೇಳಿ ನನಗೂ ಕೂಡ ಮನವರಿಕೆ ಆಗಿದೆ ಅಧ್ಯಕ್ಷರೇ.
ಎಷ್ಟೊಂದು ಮಾತಾಡಿದ್ರು?
ಇದರಲ್ಲಿ ಏನೆಲ್ಲ ಹಣಕಾಸಿನ ಲೋಪಗಳು ಆಗಿದ್ದಾವೆ, ಈ ಹಣಕಾಸಿನ ಲೋಪಗಳನ್ನು ತಡಿತಕ್ಕಂಥದ್ದಕ್ಕೆ ಏನೆಲ್ಲ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ನಾನು ವಿವರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಸದಸ್ಯಗಳು ಕೂಡ ಅದು ಎಲ್ಲ ಮಾಹಿತಿನೂ ಇದೆ.
ನಮ್ಮ ದುರಾದೃಷ್ಟ ಅಂತ ಹೇಳಿದ್ರೆ ಏನೆಲ್ಲ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ, ಎಲ್ಲ ಕ್ರಮಕ್ಕೂ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಅದಕ್ಕೆ ತಡೆಯಾಜ್ಞೆಗಳು ಬಂದಿದೆ. ನಾವು ಆ ತಡೆಯಾಜ್ಞೆಗಳನ್ನು ಕೂಡ ನಾವು ತೆರವುಗೊಳಿಸ್ತಕ್ಕಂಥ ಪ್ರಯತ್ನನೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು ಅಲ್ಲಿನ ವಕೀಲರನ್ನು ಕೂಡ ಭೇಟಿ ಮಾಡಿ ಅವರ ಜೊತೆಯಲ್ಲಿ ಏನು ಚರ್ಚೆಯನ್ನು ಕೂಡ ಮಾಡಿ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈ ಏನೆಲ್ಲ ಆರೋಪಗಳನ್ನು ಮಾಡಿದ್ದಾರೆ ಆ ಎಲ್ಲ ಆರೋಪಗಳ ಬಗ್ಗೆನೂ ಕೂಡ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಸುಮಾರು ಹೈಕೋರ್ಟಲ್ಲಿ ತಡೆಯಾಜ್ಞೆ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಒಂದಕ್ಕೂ ಕೂಡ ನಾವು ಕ್ರಮ ತಗೊಳಕ್ಕಾಗೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ತಡೆಯಾಜ್ಞೆಗಳು ಬಂದಿದೆ. ಹಣ ದುರುಪಯೋಗದ ಅವ್ಯವಹಾರಗಳಿಗೆ ಸುಮಾರು ಎಂಟು ಎಂಟು ತಡೆಯಾಜ್ಞೆಗಳನ್ನು ಹೈಕೋರ್ಟಲ್ಲಿ ತಂದಿದೆ. ಇದರ ಜೊತೆ ಜೊತೆಯಲ್ಲಿ ಇತ್ತೀಚೆಗೆ ಏನೆಲ್ಲ ಅವ್ಯವಹಾರಗಳನ್ನು ನಡೆದಿದೆ ಅಂತೇಳಿ ಸದಸ್ಯರು ಇದರಲ್ಲಿ ತಿಳಿಸಿದ್ದಾರೆ. ಅವ್ರ ಮೇಲೆ ನಾವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಕೂಡ ಹಾಕ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಸುಮಾರು ಹತ್ತು ಎಫ್ ಐ ಆರ್ಗಳನ್ನು ಫೈಲ್ ಆಗಿದೆ. ಎಲ್ಲೆಲ್ಲಿ ಏನೇನಾಗಿದೆ, ಹಣ ಯಾವ ರೀತಿ ಯಾರು ದುರುಪಯೋಗ ಮಾಡಿದ್ದಾರೆ, ಅದಕ್ಕೂ ಕೂಡ ಹತ್ತು ಎಫ್ ಐ ಆರ್ಗೂ ಕೂಡ ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ತಡೆಯಾಜ್ಞೆಯನ್ನು ತಂದಿರತಕ್ಕಂಥದ್ದು. ಇದು ಇತ್ತೀಚಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನ ಸಭಾಧ್ಯಕ್ಷರೇ. ಅದರ ಜೊತೆಯಲ್ಲಿ ಕೆಲವು ಕಡೆ ಶಾಖೆಗಳಲ್ಲೂ ಕೂಡ ಹಣದ ದುರುಪಯೋಗವನ್ನು ಅಲ್ಲಿನ ಮ್ಯಾನೇಜರ್ಗಳು ಮಾಡಿ ಅದಕ್ಕೂ ಕೂಡ ಅವ್ರನ್ನ ಸಸ್ಪೆಂಡ್ ಮಾಡಿದ್ರೆ ಆ ಸಸ್ಪೆಂಡ್ ಮಾಡಿರೋ ಅಧಿಕಾರಿಗೂ ಕೂಡ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದು ಈ ದಿವಸ ಯಾವುದೇ ಒಂದು ವಸೂಲಾತಿಗೆ ಹಣ ದುರುಪಯೋಗ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕ್ರಿಮಿನಲ್ ಆ್ಯಕ್ಷನನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನು ನಾನು ಸದಸ್ಯರ ಗಮನಕ್ಕೆ ತಮ್ಮ ಮೂಲಕ ತರಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಕೆಲವು ಲೋಕಾಯುಕ್ತಕ್ಕೆ ಯಾರು ಪ್ರತಾಪ್ ಅಂತಕ್ಕಂಥವನು, ಪ್ರತಾಪ್ ಸಣ್ಣ ಶ್ರೀನಿವಾಸ್ ರೆಡ್ಡಿ ಅವನು ಕೂಡ ಲೋಕಾಯುಕ್ತಕ್ಕೆ ಅರ್ಜಿನೂ ಕೂಡ ಬರೆದಿದ್ದಾನೆ. ಲೋಕಾಯುಕ್ತದಲ್ಲೂ ಕೂಡ ತನಿಖೆಯನ್ನು ಮಾಡಿ ಮೇಲ್ನೋಟಕ್ಕೆ ಇವೆಲ್ಲ ಸಾಬೀತಾಗ್ತವೆ ಅಂತಕ್ಕಂಥ ಅಭಿಪ್ರಾಯವನ್ನು ಅವರು ಕೂಡ ಅಭಿಪ್ರಾಯ ವ್ಯಕ್ತ ಮಾಡಿ ಸಕ್ಷಮ ಪ್ರಾಧಿಕಾರಗಳಿಗೆ ಅನುಮತಿಯನ್ನು ಕೊಡ್ತಕ್ಕಂಥದ್ದಕ್ಕೆ ಅವರು ಪತ್ರ ವ್ಯವಹಾರ ಮಾಡಿದ್ದಾರೆ. ಅದೆಲ್ಲವೂ ಕೂಡ ನನ್ನ ಗಮನದಲ್ಲಿ ಬಂದಿದೆ ಅಧ್ಯಕ್ಷರೇ. ನಾನು ಈ ಬಗ್ಗೆ ಬಹಳ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಎಲ್ಲ ಕ್ರಮವನ್ನು ಕೂಡ ನಾನು ತೆಗೆದುಕೊಳ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ
ಸಭಾಪತಿಗಳೇ, ಸಭಾಪತಿಗಳೇ, ಮೇಲ್ನೋಟ್ ಒಂದು ನಿಮಿಷ.
ಇಲ್ಲ ಇಲ್ಲ ಇಲ್ಲ, ಅವ್ರು ಕೇಳಿ
ಸಭಾಪತಿಗಳೇ, ಅಲ್ಲ,
ಅವ್ರದ್ದು ಆಗೋಗ್ಲಪ್ಪ,
ಅವ್ರು ಕೇಳಿ ಅವ್ರು ಕೇಳಿ
ಅವ್ರು ಅವ್ರಿಗೆ ಕೇಳಿಕೊಂಡೆ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಮಾನ್ಯ ಮಂತ್ರಿಗಳು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.
ಅವ್ರದ್ದು ಮುಗಿದೋಗ್ಲಿ ತಾಳು.
ಅವರು ಉತ್ತರ ಕೊಟ್ಟಿರ್ತಕ್ಕಂಥದ್ದಲ್ಲಿ ಐದು ಪ್ರಕರಣಗಳನ್ನ ಗಮನಕ್ಕೆ ತಂದಿದ್ದಾರೆ, ಉತ್ತರದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಆಮೇಲೆ ಸರ್ ಮಂತ್ರಿಗಳು ಇವತ್ತು ಸರ್ಕಾರ ಬಂದ ಮೇಲೆ ಅವರು ಜವಾಬ್ದಾರಿ ಅಂತ ಇದ್ಕೊಂಡ್ಮೇಲೆ ಈ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬಹುಶಃ ಈ ರಾಜ್ಯದಲ್ಲಿ ಅತ್ಯಂತ ಅನುಭವ ಇರ್ತಕ್ಕಂಥವ್ರು ಮತ್ತು ಅವ್ರಿಗಿರ್ತಕ್ಕಂಥ ಅನುಭವದಲ್ಲಿ ಸರ್ಕಾರದಲ್ಲಿ ಆಗಾಗ ಏನೇನು ಕ್ರಮಗಳು ತೆಗೆದುಕೊಳ್ಬೇಕು ಅದೆಲ್ಲವನ್ನು ಕೂಡ ಮಾಡಿದೀವಿ ಅಂತ ಹೇಳಿದ್ದಾರೆ. ನಾನು ಅದನ್ನಿಲ್ಲ ಅಂತ ಕೂಡ ಇಲ್ಲ, ಅಲ್ಲೇ ಅಲ್ಲೆಗಿಳಿಯೋದಿಲ್ಲ. ಆದರೆ ಅವ್ರದೇ ಅವ್ರದೇ ಹೇಳ್ತಿದ್ದಾರೆ, ಈಗ ಅವರೇ ಹೇಳ್ತಿದ್ದಾರೆ, ನಾವು ಏನು ಕ್ರಮಗಳನ್ನು ತೆಗೆದುಕೊಂಡ್ರೂ ಕೂಡ ನಾವು ಯಾವುದೇ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಕ್ರಮಗಳು, ಅದು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಇರಲಿ, ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಎನ್ಕ್ವೈರಿ ಇರಲಿ, ಅದರ ಮೇಲೆ ಸಿಕ್ಸ್ಟಿ ಏಯ್ಟ್ ಮಾಡಬೇಕು ಅಂತ ಕೂಡ ತೀರ್ಮಾನ ತೆಗೆದುಕೊಂಡ್ರು ಕೂಡ ಎಲ್ಲಕ್ಕೂ ಕೂಡ ಹೈಕೋರ್ಟಲ್ಲಿ ಸ್ಟೇ ತಗೊಳ್ತಾ ಇದ್ದಾರೆ. ಇದಾದ್ಮೇಲೆ ಮಾನ್ಯ ಅಧ್ಯಕ್ಷರೇ, ಇವತ್ತು ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ತದೆ, ಎಲ್ಲ ಆರೋಪಗಳಿಂದ ರೀ ಆಡಿಟ್ ಮಾಡಬೇಕು ಅಂತ ಒಂದು ತೀರ್ಮಾನ ತೆಗೆದುಕೊಳ್ತಾರೆ.
ಅದಕ್ಕೂ ಸ್ಟೇ ಇದೆಯಲ್ಲ,
ಆ ರೀ ಆಡಿಟ್ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ರು ಕೂಡ ಅದಕ್ಕೂ ಸ್ಟೇ ತರ್ತಾರೆ. ಆಮೇಲೆ ಇದು ಬ್ಯಾಂಕಿನ ವ್ಯವಸ್ಥೆಯಲ್ಲಿ ಸಂಪೂರ್ಣ ಹದಗೆಟ್ಬಿಟ್ಟಿದೆ. ಇದು ಎರಡೂ ಜಿಲ್ಲೆಗೆ ಸಂಬಂಧಪಟ್ಟಂತ ಬ್ಯಾಂಕು. ಈ ಬ್ಯಾಂಕಿನ ಮೇಲೆ ಬಹಳಷ್ಟು ಜನ ರೈತರು ಅವಲಂಬಿಸಿದ್ದಾರೆ, ಅಲ್ಲಿನ ಹೆಣ್ಮಕ್ಳು ಅವಲಂಬಿಸಿದ್ದಾರೆ. ಆಮೇಲೆ ಈ ಬ್ಯಾಂಕಲ್ಲಿ ಇಡೀ ರಾಜ್ಯದಲ್ಲಿ ಕೊಡದೇ ಇರ್ತಕ್ಕಂಥ ಹೈಯೆಸ್ಟ್ ಲೆಂಡಿಂಗ್ ಮಾಡಿದಾರೇನು ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಹೆಣ್ಮಕ್ಳಿಗೆ. ಇದನ್ನೇನಾದ್ರೂ ಕೂಡ ಸರಿಪಡಿಸ್ಬೇಕು ಅಂತೇಳಿ ಅವ್ರು ಒಂದು ತೀರ್ಮಾನ ಅಂತ ತೆಗೆದುಕೊಂಡು ಒಬ್ಬ ಒಳ್ಳೆ I A S ಆಫೀಸರ್ನ ಆದಿತ್ಯ ಅಮ್ಲಾನ್ ಬಿಸ್ವಾಸ್ ಅಂತೇಳಿ ಅವರನ್ನ ಅಡ್ಮಿನಿಸ್ಟ್ರೇಟರ್ ಆಗಿ ಅಪಾಯಿಂಟ್ ಮಾಡಿದ್ರೆ ಅದಕ್ಕೂ ಕೂಡ ಸ್ಟೇ ತರ್ತಾರೆ.
ಅದಕ್ಕೂ ಸ್ಟೇ.
ಮನೆ ಅಧ್ಯಕ್ಷರು, ಎಂತ ವಿಪರ್ಯಾಸ ಅಂದ್ರೆ ಆ ರೀ ಆಡಿಟಿಗೆ ಸ್ಟೇ ಯಾರು ತರ್ತಾರೆ ಅಂದ್ರೆ ಬ್ಯಾಂಕ್ನಲ್ಲಿ ಒಂದು ಉಪಸಮಿತಿ ಇರ್ತದೆ, ಆಡಿಟ್ ಕಮಿಟಿ ಅಂತ. ಯಾರು ಆಡಿಟ್ ಕಮಿಟಿಯ ಅಧ್ಯಕ್ಷನಾಗಿರ್ತಾನೆ ಅವನೇ ಸಂಪೂರ್ಣವಾದಂಥ ಜವಾಬ್ದಾರಿ ಬ್ಯಾಂಕ್ನಲ್ಲಿ ಏನಾದರೂ ಅವ್ಯವಹಾರ ಆದ್ರೆ ಆದ್ರೆ ಅವ್ಯವಹಾರ ಆಗಿದೆ, ಮೇಲ್ನೋಟಕ್ಕೆ ಅವ್ಯವಹಾರ ಆಗಿದೆ ಅಂತೇಳಿ ರಿಆಡಿಟ್ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದ್ರೆ ಅದಕ್ಕೆ ಸ್ಟೇ ತರಂತದ್ದು ಆಡಿಟ್ ಕಮಿಟಿ ಅಧ್ಯಕ್ಷನೇ. ಆಮೇಲೆ ಈ ಈ ಯಾರು ಸ್ಪೆಷಲ್ ಆಫೀಸರ್ ಆದಿತ್ಯ ಅಮ್ಲಾನ್ ಬಿಸ್ವಾಸ್ನ ಅಪಾಯಿಂಟ್ ಮಾಡ್ತಾರೆ, ಆ ಸ್ಪೆಷಲ್ ಆಫೀಸರ್ನ ಅಪಾಯಿಂಟ್ ಮಾಡೋದು ಡಿ ಸಿ ಸಿ ಬ್ಯಾಂಕಿಗೆ. ಸ್ಟೇ ತರದ್ ಯಾರು ಅಂದ್ರೆ ಪ್ರೈಮರಿ ಸೊಸೈಟಿಯ ಫ್ಯಾಕ್ಸ್ನ ಅಧ್ಯಕ್ಷ, ಅಣ್ಣಳ್ಳಿ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರ ಫ್ಯಾಕ್ಸ್ನ ಅಧ್ಯಕ್ಷ. ಯಾರು ಅಣ್ಣಳ್ಳಿ ಸೊಸೈಟಿ ಅಧ್ಯಕ್ಷ ಅಂದ್ರೆ ಯಾರು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದಾನೆ ಹತ್ತು ವರ್ಷಗಳ ಕಾಲ, ಯಾವ ಅಧ್ಯಕ್ಷರು ಮಾಜಿ ಅಧ್ಯಕ್ಷರ ಮೇಲೆ ಆರೋಪ ಇದೆ ಆತನೇ ಹೋಗಿ ಅದಕ್ಕೆ ಆದಿತ್ಯ ಅಮ್ಲಾನ್ ಬಿಸ್ವಾಸ್ ಅವರ ನೇಮಕಾತಿಗೆ ಸ್ಟೇ ತರ್ತಾರೆ. ಇದೆಲ್ಲ ಅದು ಇದ್ರ ನಡುವೆ ಹನ್ನೊಂದು ಎಫ್ ಐ ಆರ್ ಆಗಿದೆ ಮಾನ್ಯ ಅಧ್ಯಕ್ಷರೇ. ಡಿ ಸಿ ಸಿ ಬ್ಯಾಂಕಿನ ಅವ್ಯವಹಾರಗಳ ಬಗ್ಗೆ ಹನ್ನೊಂದು ಎಫ್ ಐ ಆರ್ ಆಗಿದೆ.
ಹ್ಞೂ ರೈಟ್, ಕೇಳಿಬಿಡಿ ಅವ್ರು.
ಹನ್ನೊಂದು ಎಫ್ ಐ ಆರ್ಗೂ ಸ್ಟೇ ತಂದಿದ್ದಾರೆ, ಹನ್ನೊಂದು ಎಫ್ ಐ ಆರ್ಗೂ ಸ್ಟೇ ತಂದಿದ್ದಾರೆ. ಯಾವುದೇ ತನಿಖೆ ಆಗದಿರೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ.
ಸಾಕು ಸಾಕು.
ಇದೆಷ್ಟು ಮಟ್ಟಿಗೆ ಆಗಿದೆ ಅಂದ್ರೆ, ಒಂದು ಪ್ರಕರಣ ಮಾನ್ಯ ಸರ್ಕಾರದಿಂದ ಉತ್ತರ ಬಂದಿರೋದು ಏನು, ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಮಂಜೂರು ಮಾಡ್ತಾರೆ, ಅದು ಬಡ್ಡಿ ರಹಿತ ಮಾನ್ಯ ಅಧ್ಯಕ್ಷರೇ. ಆ ಸಾಲಕ್ಕೆ ಬಡ್ಡಿಯನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತುಂಬುತ್ತದೆ. ರಾಜ್ಯ ಸರ್ಕಾರ ಏಳು ಪರ್ಸೆಂಟ್, ಕೇಂದ್ರ ಸರ್ಕಾರ ಐದು ಪರ್ಸೆಂಟ್. ಅದನ್ನ ಆರೋಪ ಬಂದಾಗ ಸರ್ಕಾರದಿಂದ ಒಂದು ನೇಮಕಾತಿ ಮಾಡ್ತಾರೆ ಮಂಜುನಾಥ್ ಸಿಂಗ್ ಅಂತ.
ಅನಿಲ್ ಕುಮಾರ್ ಹೇಳಿದಾರ ಅವರೆಲ್ಲ ಮುಂದೆ.
ಅಲ್ಲಲ್ಲ, ದಯಮಾಡಿ ಅಧ್ಯಕ್ಷ, ಸ್ವಲ್ಪ ವಿಸ್ತೃತವಾಗಿದೆ. ಎಪ್ಪತ್ತೆರಡರಲ್ಲಿ ಕೇಳಿದ್ದೆ, ವಿಸ್ತೃತವಾಗಿ ಚರ್ಚೆ ಆಗ್ಬೇಕು ಅಂತ ಮೊನ್ನೆ ಮಂತ್ರಿಗಳೇ ಹೇಳಿದ್ರಿಂದ ಮುನ್ನೂರ ಮೂವತ್ತು ಕನ್ವರ್ಟ್ ಮಾಡಿದ್ರು.
ಈಗ ಇನ್ನೂ ಬಜೆಟ್ ಮೇಲೆ ಚರ್ಚೆ ಆಗ್ಬೇಕು, ಭಾಳ ಮಂದಿ ಮಾತಾಡೋದು.
ದಯಮಾಡಿ ಅಧ್ಯಕ್ಷ, ಎರಡೆರಡು ನಿಮಿಷ. ಆ ಮಂಜುನಾಥ್ ಸಿಂಗ್ ರಿಪೋರ್ಟ್ ಅನ್ನ ಮಾತ್ರ ಇದ್ರಲ್ಲಿ ಪ್ರಸ್ತಾಪ ಮಾಡ್ತಾರೆ ನನಗೆ ಉತ್ತರ ಕೊಟ್ಟಿರೋದ್ರಲ್ಲಿ. ಆದ್ರೆ ಮುನಿರಾಜುಗೌಡ ಅವರು ಇದೇ ಸದನದಲ್ಲಿ ಪ್ರಸ್ತಾಪ ಮಾಡಿದಾಗ ಕಲ್ಲಪ್ಪ ಅನ್ನೋರ್ನ ಅಡಿಷನಲ್ ರಿಜಿಸ್ಟ್ರಾರ್ ನೇಮಕ ಮಾಡ್ತಾರೆ. ಅವರ ವರದಿಯನ್ನು ಇದ್ರಲ್ಲಿ ಪ್ರಸ್ತಾಪ ಮಾಡೋದಿಲ್ಲ ಉತ್ತರದಲ್ಲಿ. ಆ ಮಂಜುನಾಥ್ ಸಿಂಗ್ ವರದಿಯಲ್ಲಿ ಏನಿದೆ, ಕಡಿಮೆ ಬಡ್ಡಿ ಕ್ಲೈಮ್ ಮಾಡಿಬಿಟ್ಟಿದ್ದಾರೆ ಸರ್ಕಾರದಲ್ಲಿ ಅಂತ ಆರೋಪ ಇರೋದು. ಆದ್ರೆ ಕಲ್ಲಪ್ಪನವ್ರ ವರದಿಯಲ್ಲಿ ಏನಿದೆ, ಮೂವತ್ತು ಒಂಬತ್ತು ಲಕ್ಷ ಎಕ್ಸಸ್ ಕ್ಲೈಮ್ ಮಾಡಿದ್ದಾರೆ. ಅದು ಕೇವಲ ಕೋಲಾರ ತಾಲೂಕು ಮತ್ತು ಕೆ ಜಿ ಎಫ್ ತಾಲೂಕಿನ ಕೆಲವೇ ಕೆಲವು ಬೆರಳೆಣಿಕೆ ಸೊಸೈಟಿಗಳಲ್ಲಿ ಅವತ್ತೇನು ಪ್ರಸ್ತಾಪ ಆಗಿತ್ತು ಸದನದಲ್ಲಿ ಅಷ್ಟೇ ಸೊಸೈಟಿಯಲ್ಲಿ ಮಾಡಿದ್ದಾರೆ. ಆದ್ರೆ ಎರಡೂ ಜಿಲ್ಲೆ ವ್ಯಾಪ್ತಿಯಲ್ಲಿ ಇನ್ನೂರು ಸೊಸೈಟಿಗಳು ಬರ್ತವೆ. ಇನ್ನೂರು ಸೊಸೈಟಿ ವ್ಯಾಪ್ತಿಯಲ್ಲಿ ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ. ಒಂದು ಎಕ್ಸಸ್ ಬಡ್ಡಿ ಕ್ಲೈಮ್ ಮಾಡ್ತಾರೆ, ಇನ್ನೊಂದು ಬೇನಾಮಿ ಸಂಘಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಬೇನಾಮಿ ಸಂಘಗಳಂದ್ರೆ, ಒಂದು ನೂರು ಸಂಘ ಒಂದು ಬಾರಿ ಸಾಲ ತಗೊಂಡು ಅದನ್ನು ಮರುಪಾವತಿ ಮಾಡಿದ್ಮೇಲೆ ಆ ಫೈಲ್ಸ್ ಎಲ್ಲ ಹೆಡ್ ಆಫೀಸಲ್ಲಿ ಇರ್ತದೆ. ಆ ಹೆಡ್ ಆಫೀಸಲ್ಲಿ ಇರ್ತಕ್ಕಂಥ ಫೈಲ್ಸ್ ಅಲ್ಲಿ ಪ್ರತಿ ಸಂಘದಲ್ಲೂ ಮೂರು ನಾಲ್ಕು ಫೋಟೋಸ್ ತೆಗೆದು ಹೊಸದಾಗಿ ಕ್ರಿಯೇಟ್ ಮಾಡಿ ಅದಕ್ಕೂ ಸಾಲ ಮಂಜೂರು ಮಾಡ್ತಾರೆ. ಆ ಸಾಲ ಮಂಜೂರಾದಾಗ ಅದು ರೀಪೇಮೆಂಟ್ ಮಾಡದೇ ಇದ್ರೆ ಈ ಸರ್ಕಾರದಿಂದ ಬಡ್ಡಿ ಬರ್ತದಲ್ಲ, ಆ ಹಣನ ಆ ಸಾಲಕ್ಕೆ ಇದು ಮಾಡ್ತಾರೆ, ಆ ಸಾಲಕ್ಕೆ ಜಮಾ ಮಾಡ್ತಾರೆ. ಇದು ಒಂದು ಆರೋಪ. ಆದ್ರೆ ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಂಬಂಧಪಟ್ಟಂಗೆ ಇನ್ನೊಂದು ಆರೋಪ ಮಾನ್ಯ ಅಧ್ಯಕ್ಷರೇ, ಏನು ಸರ್ಕಾರದಿಂದ ಸಾಲ ಮನ್ನಾ ಯೋಜನೆ ಬರ್ತದೆ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಸೊಸೈಟಿಯಲ್ಲಿ ಹನ್ನೊಂದು ಲಕ್ಷ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ಅಲ್ಲಿನ ಬ್ರಾಂಚ್ ಮ್ಯಾನೇಜರ್ ಆಗಿದ್ದಂಥ ಚಂದ್ರಶೇಖರ್ ಅನ್ನು ಹನ್ನೊಂದು ಲಕ್ಷ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ಸಾಲದ ಸಪರೇಟ್ ಖಾತೆ ಮಾಡಿ ಅದಕ್ಕೆ ಜಮಾ ಮಾಡಿರ್ತಾರೆ ಮನೆ ಅಧ್ಯಕ್ಷ ಬ್ಯಾಂಕ್ನಲ್ಲಿ. ಸರ್ಕಾರದಿಂದ ರೈತನ ಸೇವಿಂಗ್ಸ್ ಅಕೌಂಟ್ಗೆ ಹೋಗ್ತದೆ. ಸರ್ಕಾರದಿಂದ ರೈತನ ಸೇವಿಂಗ್ಸ್ ಅಕೌಂಟ್ಗೆ ಹೋದ್ರೆ ಅದನ್ನ ಕರೆಂಟ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಡ್ರಾ ಮಾಡ್ತಾರೆ ಹನ್ನೊಂದು ಕೋಟಿ. ಇನ್ನೊಂದು ಆರೋಪ ಒಂದು ಹನ್ನೊಂದು ಕೋಟಿ. ಇನ್ನೊಂದು ಆರೋಪ, ಇದು ಬಂಗಾರಪೇಟೆ ತಾಲೂಕಿನಲ್ಲಿ ಒಂದು ಸೆವೆನ್ ಸ್ಟಾರ್ ಅಂತಕ್ಕಂಥ ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿ ಮನೆ ಅಧ್ಯಕ್ಷರೇ, ಅದು ಒಂದು ಖಾಸಗಿ ಸೊಸೈ ಏನು ಖಾಸಗಿ ವ್ಯಕ್ತಿಗಳು ಮಾಡ್ತಕ್ಕಂಥದ್ದು, ಒಂದೇ ಕುಟುಂಬದವರಿದ್ದಾರೆ. ಸರ್ಕಾರದ ಸುತ್ತೋಲೆ ಪ್ರಕಾರ ಅದಕ್ಕೆ ಯಾವುದೇ ರಿಸರ್ವೇಶನ್ ಇನ್ನೊಂದೇನಿಲ್ಲ, ಮಹಿಳೆಯ ಮೀಸಲಾತಿ ಇಲ್ಲ, ಎಸ್ ಟಿ ಇಲ್ಲ, ಎಸ್ ಸಿ ಇಲ್ಲ, ಯಾರಿಗೂ ಕೊಟ್ಟಿಲ್ಲ, ಒ ಬಿ ಸಿ ಇಲ್ಲ. ಒಂದೇ ಕುಟುಂಬದವರು ಸಂಘ ಸ್ಥಾಪನೆ ಮಾಡಿದ್ಮೇಲೆ ಕೇವಲ ನಾಲ್ಕು ತಿಂಗಳು ಎಂಟು ತಿಂಗಳಿಗೆ ಹತ್ತು ಕೋಟಿ ಸಾಲ ಮಂಜೂರು ಮಾಡ್ತಾರೆ.
ಸಾಕು ಸಾಕು ಸಾಕು, ಆಮೇಲೆ ಹೇಳಿ.
ದಯಮಾಡಿ ಅಧ್ಯಕ್ಷ, ಹತ್ತು ಕೋಟಿ ಸಾಲ ಮಂಜೂರು ಮಾಡಿದ್ರೆ ಆ ಸಾಲದ ಹತ್ತು ಕೋಟಿ ಏನ್ ಮಂಜೂರಾಗಿರ್ತದೆ ಅವ್ರ ಖಾತೆಯಿಂದ ಎರಡು ಕೋಟಿ ಅದರ ವ್ಯಾಪ್ತಿಯನ್ನು ಮೀರಿ, ಅದ್ರ ವ್ಯಾಪ್ತಿ ಇರೋದು ಬಂಗಾರಪೇಟೆ ತಾಲೂಕು ಒಂದು ಹೋಬಳಿ.
ಸಾಕ್ರಿ, ಟೈಮ್ ಇಲ್ಲ ಬಿಡಿ, ಡಿಟೇಲ್ ಹೇಳ್ಬೇಡ. ಅನಿಲ್ ಕುಮಾರ್ ಸಾಕು ಸಾಕು, ಆಮೇಲೆ ಹೇಳ್ತಾರೆ.
ದಯಮಾಡಿ ಪ್ಲೀಸ್ ಅಧ್ಯಕ್ಷರೇ, ಪ್ಲೀಸ್ ಎರಡೇ ಎರಡು ನಿಮಿಷ, ಎರಡೇ ಎರಡು ನಿಮಿಷ ದಯಮಾಡಿ ಅಧ್ಯಕ್ಷರೇ,
ಸಾಕ್ರಿ, ಎಷ್ಟೊತ್ತ ಟೈಮ್ ಇಲ್ಲ ಕೂತ್ಕೊಳ್ಳಿ ನೀವು.
ಬಹಳ ಸೀರಿಯಸ್.
ಎರಡೇ ನಿಮಿಷ ಅಧ್ಯಕ್ಷರೇ. ಅದರ ವ್ಯಾಪ್ತಿ ಮೀರಿ, ಅದು ವ್ಯಾಪ್ತಿ ಇರೋದು ಬಂಗಾರಪೇಟೆ ತಾಲೂಕು ಒಂದು ಹೋಬಳಿ, ಅದರ ವ್ಯಾಪ್ತಿಯನ್ನು ಮೀರಿ, ತಾಲೂಕನ್ನು ಮೀರಿ, ಜಿಲ್ಲೆಯನ್ನು ಮೀರಿ ಚಿಂತಾಮಣಿ ತಾ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಒಂದು ಖಾಸಗಿ ಸಂಸ್ಥೆ ಭುವನ್ ಎಂಟರ್ಪ್ರೈಸಸ್ ಅಂತೇಳಿ ಅವ್ರು I T C dealership ಮಾಡ್ತಾ ಇರ್ತಾರೆ.
ಆ ಇಲ್ಲೆಲ್ಲ ಸಮಸ್ಯೆ ಎಲ್ಲ ವರ್ಸ್ಟ್ ಇದೆ ಸಿಚುವೇಶನ್.
I T C products ನ ವ್ಯಾಪಾರ ಮಾಡ್ತಕ್ಕಂಥವ್ರು.
ಹ್ಮ್ ಸರಿ ಇದೆ.
ಇವ್ರ ವ್ಯಾಪಾರ ಸೆವೆನ್ ಸ್ಟಾರ್ ಅವ್ರದ್ದು ಅಕ್ಕಿ ಗಿರಣಿ ಮೇಲೆ ಸಾಲ ತಗೊಳ್ಳೋಂಥದ್ದು. ಅಕ್ಕಿ ಗಿರಣಿ ಅವ್ರ ಅಕೌಂಟಿಂದ I T C ಡೀಲರ್ಗೆ ಎರಡು ಕೋಟಿ ಹೋಗ್ತದೆ. ಮತ್ತೆ ಅದೇ ಭುವನ್ ಎಂಟರ್ಪ್ರೈಸಸ್ಗೆ ಚಿಂತಾಮಣಿ ತಾಲೂಕಿನ T A P C M S ಇಂದ ಸುಮಾರು ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಹೋಗ್ತದೆ. Kuruburu S F C S ಇಂದ ಒಂದು ಕೋಟಿ ಎಂಬತ್ತು ಲಕ್ಷ ಹೋಗ್ತದೆ. ಬೊಮ್ಮೆಪಲ್ಲಿ ಸೊಸೈಟಿಯಿಂದ ಮೂವತ್ತಾರು ಲಕ್ಷ ಹೋಗ್ತದೆ.
ಸರಿ ಸರಿ ಸರಿ,
ಇದೇ ರೀತಿ ಬೇರೆ ಬೇರೆ ಸೊಸೈಟಿಗಳ ಐದು ಕೋಟಿ ಎಪ್ಪತ್ತೇಳು ಲಕ್ಷ ಭುವನ್ ಎಂಟರ್ಪ್ರೈಸಸ್ಗೆ ಹೋಗ್ತದೆ. ಅಂದ್ರೆ ಈ ಸೊಸೈಟಿಗಳಿರ್ತಕ್ಕಂಥದ್ದು ರೈತರ ಒಂದು ಗೊಬ್ಬರ ವ್ಯಾಪಾರ ಮಾಡೋದಕ್ಕೆ ಅಥವಾ ಔಷಧಿ ವ್ಯಾಪಾರ ಮಾಡೋದಕ್ಕೆ ಅಥವಾ ರೈತರಿಗೆ ಬಡ್ಡಿ ರಹಿತ ಸಾಲ ಕೊಡೋಂಥದಕ್ಕಿದ್ರೆ ಹಾಲಿಗೆ ಕೊಟ್ಟಂತ ದುಡ್ಡನ್ನ ಇವರು ಪ್ರೈವೇಟ್ ಇದಕ್ಕೆ ಇದು ಮಾಡ್ತಾರೆ ಈ ತರ.
ಆಮೇಲೆ ಕ್ಲಾಪಿಂಗ್ ಕೇಳಿ.
ಆಮೇಲೆ ಮನೆ ಅಧ್ಯಕ್ಷರೇ, ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಇನ್ಶೂರೆನ್ಸ್ ಅಂತ ಮಾಡ್ತಾರೆ. ಒಂದೊಂದು ಸಂಘದಿಂದ ಐದೈದು ಸಾವಿರ ಇಟ್ಕೊಳ್ತಾರೆ. ಯಾವುದೇ ಇನ್ಶೂರೆನ್ಸ್ ಕಂಪನಿ ಜೊತೆ ಟೈಪ್ ಇರೋದಿಲ್ಲ, ಯಾವುದೇ ಇನ್ಶೂರೆನ್ಸ್ ಕ್ಲೈಮ್ ಆಗಿರೋದಿಲ್ಲ.
ಆಯ್ತು ಬಿಡಿರಿ, ಸಾಕು.
ಇದೆಲ್ಲ ಕೂಡ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ. ಆಮೇಲೆ ಇದೆಲ್ಲ ಕೂಡ ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರದಿಂದ ಉತ್ತರ ಏನ್ ಬರ್ತದೆ ಅಂದ್ರೆ ಎಲ್ಲಾ ಪ್ರಕರಣಗಳ ಹೆಸರಿಸ್ತಾ ಅವ್ರು ಏನ್ ಹೇಳ್ತಾರೆ, ಲೋಕಾಯುಕ್ತ ತನಿಖೆ ಅಗತ್ಯ ಇಲ್ಲ, ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಇದೆ, ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಇದೆ, ಆಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇದೆ, ಆಮೇಲೆ ಇದೆಲ್ಲ ಇದೆ.
ಈಗ ಹೇಳ್ತಾರೆ ಈಗ ಅವ್ರು ತಿರುಗಿ. ಏ ಅನಿಲ್ ಕುಮಾರ್ ತಿರುಗಿ ಹೇಳ್ತಾರೆ ಕೊಡು.
ಆಮೇಲೆ ಮಾನ್ಯ ಅಧ್ಯಕ್ಷ, ನಬಾರ್ಡು ಮತ್ತೆ ಆರ್ ಬಿ I guidelines ಇದೆ. ಹತ್ತು ಸಾವಿರಕ್ಕಿಂತ ಹೆಚ್ಚು ಏನಾದರೂ ಅವ್ಯವಹಾರ ಆದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು. ಇದು ಯಾವುದು ಕೂಡ ಮಾಡೋದಿಲ್ಲ.
ಎಲ್ಲ ರೂಲ್ಸ್ ಹೇಳ್ತಾರೆ ಕೊಡಪ್ಪ, ಕೂಡು.
ಆಮೇಲೆ ಲೋಕಾಯುಕ್ತನೇ ಬರೀತಾರೆ, ಮೇಲ್ನೋಟಕ್ಕೆ ಸಾಬಿ ಕಂಡು ಬರ್ತಾ ಇದೆ, ಇದ್ರ ಬಗ್ಗೆ ತಾವು ಕ್ರಮ ತೆಗೆದುಕೊಳ್ಬೇಕು ಅಂದ್ರೆ ಸಕ್ಷಮ ಪ್ರಾಧಿಕಾರ ಕಳಿಸಿದ್ರೆ ಲೋಕಾಯುಕ್ತ ತನಿಖೆ ಅಗತ್ಯ ಇಲ್ಲ ಅಂತ ಬರೀತಾರೆ.
ಏ ರವಿ ಮಾತಾಡು, ಸಾಕು, ಕೂಡು ಕೂಡಿ ಕೂಡಿ ಕೂಡಿ. ಆಯ್ತು ಕೂಡಪ್ಪ, ಕೂಡು, ಹೇಳ್ತಾರೆ ಅವರು.
ಮಾನ್ಯ ಅಧ್ಯಕ್ಷರೇ, ಅಲ್ಲಿನ ಎಂ ಡಿಗಳಾಗಿ ಯಾರು ಕೆಲಸ ಮಾಡಿದ್ದಾರೆ, ಮಂಜುಳಾ ಮತ್ತು ಶೀಲಾ ಅಂತಕ್ಕಂಥವ್ರು ಲೋಕಾಯುಕ್ತ ತನಿಖೆ ಇಲ್ಲ ಅಂತ ಬರೀತಾರೆ.
ಅನಿಲ್ ಕುಮಾರ ಹೇಳಿದ ನಂತರ ಕುತ್ಕೊಳ್ಬೇಕು. ಆಯ್ತು ಕೂಡಿ. ಆಯ್ತು ರವಿ, ಎರಡು ನಿಮಿಷ.
ಸಭಾಪತಿಗಳೇ, ಈಗ ಮಾನ್ಯ ಸಚಿವರು ಅವ್ಯವಹಾರ ಆಗಿರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತ ಒಪ್ಕೊಂಡಿದ್ದಾರೆ. ಈಗ ಅಲ್ಲಿ ಆಡಳಿತ ಮಂಡಳಿ, ಚುನಾಯಿತ ಮಂಡಳಿ ಇಲ್ಲ. ಈಗ ನಿಮ್ಮ ಕೈ ಕಟ್ಟಾಕುವಂಥ ಯಾರೂ ಇಲ್ಲ ನನ್ನ ನನ್ನ ಪ್ರಕಾರ. ನೀವೇನು ಹೇಳುತ್ತೆ ನೋಡಿ, ಈ ರೀತಿ ಆರ್ಥಿಕ ವರ್ಷದಲ್ಲಿ ಈ ಥರ ಅವ್ಯವಹಾರ ಆದರೆ ನಬಾರ್ಡಿಗೆ ವರದಿ ಮಾಡಬೇಕು under section twenty one under section twenty thirty five A read with section three fifty six of Banking Regulation Act nineteen forty nine.
ಆಯ್ತು ಆಯಿತು, ರೂಲ್ಸ್ ಬೇಡ, ಅವ್ರಿಗೆ ಗೊತ್ತು ರೂಲ್ಸ್.
ಇದ್ರ ಪ್ರಕಾರ ಇದ್ರ ಪ್ರಕಾರ ನಬಾರ್ಡಿಗೆ ರಿಪೋರ್ಟ್ ಮಾಡಬೇಕು. ಮೂರು ಕೋಟಿ ರೂಪಾಯಿ ಮೇಲೆ ಅವ್ಯವಹಾರ ನಡೆದ್ರೆ ಡೈರೆಕ್ಟ್ ಸಿ ಬಿ ಐ ತನಿಖೆ ಕೊಡಬೇಕು. ಐದು ಕೋಟಿ ರೂಪಾಯಿ ಐದು ಕೋಟಿ ರೂಪಾಯಿ ಮೇಲೆ ಅವ್ಯವಹಾರ ನಡೆದ್ರೆ ಬಿ ಸಿ ಬಿ ಐ ತನಿಖೆ ಕೊಡಬೇಕು. ಇಲ್ಲಿ ಮೇಲ್ನೋಟಕ್ಕೆ ಚಾಲ್ತಿ ಖಾತೆಗೆ ವರ್ಗಾವಣೆ ಹನ್ನೊಂದು ಕೋಟಿ ರೂಪಾಯಿ, ಇನ್ನೊಂದು ಒಂಬತ್ತು ಕೋಟಿ ಎಂಬತ್ತೇಳು ಲಕ್ಷ, ಈ ಥರ ಈ ಮೇಲ್ನೋಟಕ್ಕೆ ಸುಮಾರು ಈ ಈಗ ಬಂದಿರೋ ವರದಿಯಾಗಿರೋ ಪ್ರಕಾರನೇ ಅದು ಒಂದು ನಲವತ್ತು ನಲವತ್ತಾರು ಕೋಟಿ ರೂಪಾಯಿ ದಾಟುತ್ತೆ ಅಂತ ಮೇಲ್ನೋಟಕ್ಕೆ ಬಂದಿರೋದು. ಇನ್ನು ಡೆಪ್ತ್ ಎನ್ಕ್ವೈರಿ ಆದರೆ ಅದನ್ನು ದಾಟ್ಬೋದು. ಅದಕ್ಕಾಗಿ ಈ ಎಲ್ಲ ಪ್ರಕಾರನೂ ಸಿ ಬಿ ಐ ತನಿಖೆ ಕೊಡೋದು ಸೂಕ್ತ. ತಾವು ಸಿ ಬಿ ಐ ತನಿಖೆಗೆ ರೆಫರ್ ಮಾಡಿ ಸರ್ಕಾರದಿಂದ ಉಪ್ಪು ತಿಂದೋ ನೀರು ಕುಡಿಲಿ, ಇಲ್ಲದೇ ಇದ್ದರೆ ನೀನು ಹತ್ತಂಗೆ ಮಾಡು ನಾನು ಸತ್ತಂಗೆ ಮಾಡ್ತೀನಿ ಅಂತ ಅನ್ನುವಂಥ ಒಂದು ನಮ್ಮೆಲ್ಲರ ಮೇಲೂ ಬರುತ್ತೆ. ನಾನು ನಿಮ್ಮ ಮೇಲೆ ಹೇಳ್ತಿಲ್ಲ, ನೀವು ಸತ್ತಂಗೆ ಮಾಡು ನಾನು ಹತ್ತಂಗೆ ಮಾಡ್ತೀನಿ, ನಾವು ಬಾಯಿ ಬಡ್ಕೊಳ್ಳೋರು ನಾವೇ, ನಮ್ಮದೇ ಇಲ್ಲಿ ಅನ್ನುವಂಥ ಪರಿಸ್ಥಿತಿ ಬರಬಾರ್ದು. ಸಿ ಬಿ ಐ ಎನ್ಕ್ವೈರಿ ಕೊಡಿ.
ಸಚಿವರು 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 ಉತ್ತರ ಹೇಳಿ, ಉತ್ತರ ಹೇಳಿ.
ಹಾಂ, ಮಡಿಕೆ ಹಿಡಿಯೋರು ನಾವೇ, ಬೆಂಕಿ ಹಾಕೋರು ನಾವೇ, ಅಳ್ಳೋರು ನಾವೇ ಅಂತ ಅನ್ನಂಗಾಗಬಾರ್ದು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ದಯಮಾಡಿ ಒಂದೇ ಒಂದು ಇದೊಂದು ಒಳ್ಳೆ ಇದೊಂದು ಒಳ್ಳೆ ಸಂದೇಶ ಹೋಗ್ಬೇಕು
ಸಚಿವರು ಉತ್ತರ ಹೇಳ್ತಾರೆ, ನೀವು ಹೇಳ್ರಿ, ಆಮೇಲೆ
ನಾನು ಹೇಳಕ್ ತಯಾರಿ
ಮಾನ್ಯ ಅಧ್ಯಕ್ಷರೇ.
ಕೇಳಿ ಅವರು.
ನಾನು ಹೇಳಕ್ ತಯಾರಿದ್ದೀನಿ.
ಇಡೀ ರಾಜ್ಯದ ಎಲ್ಲಾ ಬ್ಯಾಂಕ್ಗಳ ಮೇಲೆ ಇದ್ರ ಪರಿಣಾಮ ಬೀರ್ತದೆ.
ಏ ಅನಿಲ್ ಕುಮಾರ್, ಆಯ್ತು, ಹೇಳಿ ಹೇಳಿ ಉತ್ತರ ಹೇಳಿ.
ದಯಮಾಡಿ ಇದನ್ನ ಲೋಕಾಯುಕ್ತ ತನಿಖೆ ಕೊಡಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಿ ಬಿ ಐ ಕೊಡಬೇಕು, ಇನ್ನೊಂದು ಕೊಡಬೇಕು, ಅದಕ್ಕೆ ಉತ್ತರ ಹೇಳ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವರು ಏನು ಪ್ರಸ್ತಾಪ ಮಾಡಿದ್ದಾರೆ ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಹಿಂದೆ ಮುನಿರಾಜೇಗೌಡರು ಕೂಡ ಇದೇ ವಿಚಾರಗಳನ್ನು, ಅಂದರೆ ಆಲ್ಮೋಸ್ಟ್ ಒಂದೇ ಇದೆ ಇದು. ಅದ್ರ ಮೇಲೆ ನಾನು ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಮ್ಮ ಇಲಾಖೆಗೆ ಒಂದು ನೋಟು ಕಳಿಸಿದ್ದೀನಿ. ಅದ್ರ ಮೇಲೆ ಕೆಲವು ವರದಿಗಳು ಕೂಡ ಬಂದಿದ್ದಾವೆ. ನಾನು ಅಡ್ಮಿನಿಸ್ಟ್ರೇಟರ್ ಬಂದಾದ ಮೇಲೆ ಇವೆಲ್ಲವೂ ಕೂಡ ಹೆಚ್ಚು ಪರಿಣಾಮಕಾರಿಯಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಆದರೂ ಕೂಡ ಸಂಪೂರ್ಣ ನನಗೆ ತೃಪ್ತಿ ಇದೆ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳು ಅಂತೇಳಿ ನಾನೇನು ಹೇಳಲಿಕ್ಕೆ ನಾನು ಬರೋದಿಲ್ಲ. ಇನ್ನೂ ಕೂಡ ಬಹಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ಆಡಳಿತ ಮಂಡಳಿ ಇದ್ದರೆ ಸಿ ಟಿ ರವಿಯವರೇ, ಈ ಕೆಲವು ದೂರುಗಳ ಬಗ್ಗೆ ಅವರೆಲ್ಲ ಏನು ಈಗ ಚಿಂತಾಮಣಿ ಶಾಖೆದು ಹೇಳಿದ್ರು ಅವರು, ಹನ್ನೊಂದು ಕೋಟಿ ಸಾಲ ಮನ್ನಾ ವಂಚನೆ ಆಗಿದೆ ಅಂತೇಳಿ. ಇಲ್ಲಿ ಆಡಳಿತ ಮಂಡಳಿಯವರು ಏನು ತೀರ್ಮಾನ ತಗೊಳ್ತಾರೆ ಅಂದರೆ, ಅವನಿದ್ದ ಮ್ಯಾನೇಜರ್ಗೆ ಚಂದ್ರಶೇಖರ್ ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಅವನಿಗೇನಿಲ್ಲ, ಒಂದು ಡಿಮೋಷನ್ ಮಾಡ್ತಾರಷ್ಟೇ, ಲೆಕ್ಕವಾಗಿ ಅವ್ನು ಡಿಸ್ಮಿಸ್ಸೇ ಮಾಡಬೇಕು, ಅವನಿಗೆ ಡಿಸ್ಮಿಸ್ಸು ಮಾಡಬೇಕು, ಅವನ ಮೇಲೆ ಕ್ರಿಮಿನಲ್ ಕೇಸು ಹಾಕಬೇಕು ಒಂದು. ಮತ್ತು ಇನ್ನೊಂದು ಹಣ ರಿಕವರಿಗೂ ಕೂಡ ಇವರು ಅವರ ಆಸ್ತಿನ ಅದನ್ನು ಅಟ್ಯಾಚ್ಮೆಂಟ್ ಎ ಬಿ ಜೆ ಮಾಡಿ ಅದರಲ್ಲಿ ಅವ್ರದ್ದು ಕ್ರಮ ಕಠಿಣವಾಗಿ ತೆಗೆದುಕೋಬೇಕು. ಈ ರೀತಿ ಆಡಳಿತ ಮಂಡಳಿಯಲ್ಲಿ ಸಡಿಲವಾಗಿ ಯಾವುದೇ ಶಿಕ್ಷೆ ಮಾಡದೇ ಇರೋದ್ರಿಂದ ಅದನ್ನು ನೋಡಿಕೊಂಡು ಇನ್ನೊಬ್ಬ ಮಾಡ್ತಾನೆ. ನಿಮಗೆ ನಿಮ್ಮ ಗಮನಕ್ಕಿರಲಿ, ಏಳು ಜನ ಅಧಿಕಾರಿಗಳು ಅವರವ್ರ ಬ್ರಾಂಚ್ಗಳೆಲ್ಲ ದುಡ್ಡು ತಿಂದ್ಬಿಟ್ಟವ್ರು ಇರೋದನ್ನು ಬ್ಯಾಂಕ್ ಬ್ರಾಂಚಲ್ಲಿ ಇಟ್ಕೊಳ್ತಾರಲ್ಲ ಬ್ಯಾಲೆನ್ಸಸ್ಸು, ರಿಟೆನ್ಷನ್, ಕ್ಯಾಶ್ ರಿಟೆನ್ಷನ್ ಇತ್ತು, ಅದನ್ನೇ ತಿಂದ್ಬಿಡ್ತಾರೆ. ಸುಮಾರು ಅವ್ನ ರಿಟೆನ್ಷನ್ ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ಇಟ್ಕೋಬೇಕು ಅಂತ ಅವ್ನಿಗೆ ಅಧಿಕಾರ ಇದ್ದರೆ ಎರಡು ಕೋಟಿ ಮೂರು ಕೋಟಿ ಐದು ಕೋಟಿವರೆಗೂ ಇಟ್ಕೊಂಡ್ಬಿಡ್ತಾರೆ. ಅದ್ರ ಮೇಲೆ ಇರ್ತಕ್ಕಂಥ ಬ್ಯಾಂಕಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಯಾರು ಇರ್ತಾರೆ, ಅವರು ಎವ್ರಿ ಡೇ ಯಾವ್ಯಾವ ಬ್ರಾಂಚಲ್ಲಿ ರಿಟೆನ್ಷನ್ಗೆ ಎಷ್ಟು ಅವನಿಗೆ ಪರ್ಮಿಷನ್ ಇದೆ, ಎಷ್ಟು ಎಕ್ಸೆಸ್ ಇಟ್ಕೊಂಡಿದ್ದಾನೆ, ಯಾಕೆ ಇಟ್ಕೊಂಡಿದ್ದಾನೆ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾದಂಥದ್ದು ಪರಿಸ್ಥಿತಿ ಇರ್ತದೆ. ಅದರಲ್ಲೂ ಕೂಡ ಲೋಪ ಆಗಿದೆ ಅಂತಕ್ಕಂಥದ್ದನ್ನು ನಾನು ಮನಗಂಡು ಅದ್ರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಮತ್ತು ಎಸ್ ಎಚ್ ಜಿಗಳಿಗೆ ನಮ್ಮ ಸುಧಾಕರ್ ಅವರೇನೋ ಮಾತಾಡೋಕ್ಕೆ ಅವರು ಆಸಕ್ತಿ ಇದ್ದಂಗೆ ಕಾಣ್ತಾವ್ರೆ. ಒಂದು ನಿಮಿಷ ಅವರು ಹೇಳ್ಬಿಟ್ರೆ ಅದಕ್ಕೂ ಸೇರಿ ಹೇಳ್ಬಿಡ್ತೀನಿ, ಯಾಕಂದ್ರೆ ಚಿಕ್ಕಬಳ್ಳಾಪುರ ಅವ್ರದ್ದು ಸೇರೋದ್ರಿಂದ ಅವ್ರು ಕೂಡ ಅದೇನೋ ಹೇಳಲಿಕ್ಕೆ ಆಸಕ್ತಿ
ಸರಿ ಹೇಳಪ್ಪ ಅನಿಲ್ ಕುಮಾರ್, ಯಾರು
ಮಾನ್ಯ
ತೋರಿಸ್ತಾವ್ರೆ, ಹೇಳಿ.
ಹೇಳಿ?
ಸಭಾಪತಿಗಳೇ, ಈಗ ಈಗ ಇದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಆರು ಎಫ್ ಐ ಆರ್ ದಾಖಲಾಗಿದೆ.
ಓ, ನೀವೇ?
ನಾವು ಭಾಳಷ್ಟು ಮಹಿಳೆಯರಿಗೆ ಸ್ವ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಡುವಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ವಿ. ಆದರೆ ಈ ಮಟ್ಟಕ್ಕೆ ಇವರು ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಕೇಳಿ ನಮ್ಗೆ ಆಶ್ಚರ್ಯ ಆಗಿದೆ. ನನ್ನ ಗಮನಕ್ಕೆ ಬಂತು ಈ ರೀತಿ ಏನು ಬೇನಾಮಿ ಸಂಘಗಳನ್ನು ಸೃಷ್ಟಿ ಮಾಡಿದ್ದಾರೆ. ಈಗ ನಮ್ಮ ಏನೋ ಪಟ್ಟಿಯಲ್ಲಿರದೇ ಇರ್ತಕ್ಕಂಥವರು ಅವರಿಗೆ ಪ್ರತ್ಯೇಕವಾಗಿ ಅವರ ಹೆಸರಲ್ಲಿ ಲೋನ್ ಕೊಡುವಂಥ ಕೆಲಸ ಆಗಿ ಹಣ ಅವರಿಗೆ ಸೇರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಒಂದು ರೀತಿ ಏನೋ ಪ್ರತಿಯೊಂದು ಸಂದರ್ಭದಲ್ಲೂ ಲೋನು ಏನೋ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ಒತ್ತಾಯ ಆಗ್ತಾಯಿತ್ತು. ನಮ್ಗೆ ಅರ್ಥ ಆಗಲಿಲ್ಲ ಯಾಕೆ ಇದು ಅಂತ. ಯಾಕಂದರೆ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಗಳು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆನೂ ಕೂಡ ಪ್ರಸ್ತಾವನೆ ಭಾಳ ಜೋರಾಗಿಟ್ಟರು. ಆದರೆ ನಾವು ಅದಕ್ಕೆ ಯಾಕೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲಿಲ್ಲ. ಈಗ ಸರ್ಕಾರ ಬಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು, ಸಾಲ ಮನ್ನಾ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಅಲ್ಲಿ ಜನರಿಗೆ ಹೇಳುವಂಥ ಕೆಲಸ ಮಾಡಿದ್ರು. ಆದರೆ ವಾಸ್ತವಿಕವಾಗಿ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು, ಬಿಟ್ಟರೆ ಆಗಿರಲಿಲ್ಲ. ಆದರೆ ಕೆಲವು ಕಡೆ ಪ್ರತಿಭಟನೆ ಮಾಡಿಸುವಂಥದ್ದು ಇವೆಲ್ಲ ಪ್ರಚೋದಿತ ಪ್ರ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಸಾಲ ಮರುಪಾವತಿ ಮಾಡ್ತಕ್ಕಂಥ ಅವರ ಮನಸ್ಸಿನಲ್ಲಿ ನೀವು ಮರುಪಾವತಿ ಮಾಡಿದ್ರೆ ವ್ಯರ್ಥ ಆಗುತ್ತೆ, ಮನ್ನಾ ಆಗುತ್ತೆ ಅಂತಕ್ಕಂಥದ್ದನ್ನು ಮಾಡಿದ್ರು. ಈಗ ನೋಡಿದಾಗ ಎಲ್ಲೋ ಒಂದು ಕಡೆ ಬಹುಶಃ ನನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲೇ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಇವತ್ತು ಅವ್ಯವ ಅವ್ಯವಹಾರ ಆಗಿರ್ತಕ್ಕಂಥದ್ದು. ಎಫ್ ಐ ಆರ್ ಆಗಿದ ತಕ್ಷಣ ಅದಕ್ಕೆ ಸ್ಟೇ ತಗೊಂಡ್ಬರ್ತಾರೆ, ಮುಂದಿನ ತನಿಖೆಗೆ ಸ್ಟೇ ತಗೊಳ್ತಾ ತಂದು ತರ್ತಕ್ಕಂಥ ಪ್ರಯತ್ನ ಈ ರೀತಿ ದೊಡ್ಡ ಮಟ್ಟದಲ್ಲಿ ಆಗಿದೆ. ಬಹುಶಃ ಎರಡು ಜಿಲ್ಲೆಗಳಲ್ಲಿ ನೋಡಿದಾಗ ಬಹುಶಃ ನನಗೆ ಅಂದಾಜು ಅನ್ಸುತ್ತೆ ಮುನ್ನೂರೈವತ್ತು ನಾನ್ನೂರು ಕೋಟಿವರೆಗೂ ಆಗಿರ್ಬೋದು ಏನೋ ಅಂತಕ್ಕಂಥ ಭಾವನೆ. ಈಗ ಒಬ್ಬೊಬ್ಬರೇ ಎದ್ದು ಬರ್ತಾ ಇದ್ದಾರೆ. ಈಗ ಭಾಳಷ್ಟು ಕಡೆ ಮಹಿಳೆಯರು ಬಂದು ಹೇಳ್ತಾ ಇದ್ದಾರೆ, ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಮ ಹೆಸರಲ್ಲಿ ಲೋನು ಡ್ರಾ ಆಗಿರ್ತಕ್ಕಂಥದ್ದಿದೆ ಅಂತ. ಈ ರೀತಿ ಆಗಿದೆ. ಮತ್ತು ಖಂಡಿತ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ಈಗ ಆಡಿಟು ಆಡಿಟ್ ಆಗಿರೋಂಥದ್ದು ಮರು ಆಡಿಟ್ ಮಾಡಬೇಕು ಅಂದರೆ ಅದ್ರ ಮೇಲೆ ಸ್ಟೇ ತರ್ತಾರೆ. ಇವೆಲ್ಲ ನಾನಾ ರೀತಿ ಪ್ರಯತ್ನಗಳಾಗ್ತಾರೆ. ನೋಡಿದಾಗ ಈಗ ಅವರು ಆ ರೀತಿ ಏನಾದರೂ ಅವ್ಯವಹಾರ ಮಾಡದೇ ಇದ್ದ ಪಕ್ಷದಲ್ಲಿ ಯಾಕೆ ತನಿಖೆಗೆ ಮತ್ತೊಂದು ಏನು ಇದೊಂದು ರೀ ಆಡಿಟ್ ಮಾಡೋಂಥದ್ದಕ್ಕೆ ಯಾಕೆ ಅಡ್ಡಪಡಿಸ್ಬೇಕು? ಇವೆಲ್ಲ ಅನುಮಾನಗಳಿಗೆ ಅವಕಾಶ ಕೊಡ್ತಾ ಇದೆ. ಮತ್ತು ಈಗ ದಾಖಲೆ ಸಮೇತವಾಗಿ ದಾಖಲೆ ಸಮೇತವಾಗಿ ಇವತ್ತು ಎಫ್ ಐ ಆರ್ ಎಲ್ಲ ದಾಖಲಾಗಿರುವಂಥದ್ದನ್ನು ಕೋರ್ಟಲ್ಲಿ ಹೋಗಿ ಸ್ಟೇ ತರುವಂಥದ್ದು. ಈಗ ಇಲ್ಲಿ ಒಬ್ಬರು ಹೇಳ್ತಾರೆ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಆ D C C bank M D ಹೇಳ್ತಾರೆ ನಮ್ಮ ಆಂತರಿಕ ತನಿಖೆ ಮಾಡ್ತೀವಿ, ಲೋಕಾಯುಕ್ತ ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೋರ್ಟ್ ಮುಂದೆ ತಗೊಂಡೋಗಿ ಸ್ಟೇ ತರುವಂಥ ಕೆಲಸ ಮಾಡ್ತಾರೆ. ಅದರಿಂದ ಸನ್ಮಾನ್ಯ ಸಭಾಪತಿಗಳೇ, ಇದು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಈಗ ನಾನೀಗ ಕೇಳ್ಪಟ್ಟೆ, ಈಗ ಒಂದು ಲೋಕಾಯುಕ್ತ ತನಿಖೆ ಅಂತಾರೆ, ಕೆಲವರು ಸಿ ಬಿ ಐ ಅಂತಾರೆ. ಬಹುಶಃ ಇದರ ಗಾತ್ರ ನೋಡಿದಾಗ ಇದು ಬಹಳ ವಿಸ್ತೃತವಾಗಿ ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು.
ಅವರು ಐದು ನಿಮಿಷ.
ಯಾಕಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಡಿ ಸಿ ಸಿ ಬ್ಯಾಂಕು ಅವತ್ತು ಅದು ಏನೋ ಸೂಪರ್ ಸೀಡ್ ಆಯಿತು, ನಂತರ ಅದು ಪ್ರಾರಂಭ ಆಯಿತು. ನಾವೇನೋ ಒಳ್ಳೆ ರೀತಿಯಲ್ಲಿ ಹೋಗುತ್ತೆ ಅಂತ ಹೇಳಿದ್ರು.
ರವಿದಾದ ಕೂಡಲೇ ಆಯ್ತು.
ಹಾಂ ಹಾ ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಬಾರ್ಡ್ನ ನಾರ್ಮ್ಸ್ ಅನ್ನ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು.
ಆಯ್ತು ರೀ, ಸರಿ.
ಕ್ಯಾಶ್ ಡ್ರಾ ಆಗಿದೆ. ಒಂದು ಖಾಸಗಿ ಸಂಸ್ಥೆಗೆ ನಮ್ಮ ತಾಲೂಕಿನಲ್ಲಿ ಏನು ಸೊಸೈಟಿಗಳ ಮುಖಾಂತರ ದುಡ್ಡು ಹೋಗಿರ್ತಕ್ಕಂಥದ್ದು ಇವೆಲ್ಲ ಬಹಳ ಬಹುಶಃ ಅನಿಲ್ ಅವರು ವಿವರವಾಗಿ ಹೇಳಿರ್ತಾರೆ.
ನೀವು ಸಚಿವರಿದ್ದೀರಿ,
ದಯವಿಟ್ಟು ನಾನು ಸರ್ಕಾರ, ನಮ್ಮ ಸರ್ಕಾರದ ಘನತೆ ಗೌರವ ಉಳಿಬೇಕಾದ್ರೆ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತನ್ನ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ರೈಟ್. ಹೇಳಿ ರಾಜಣ್ಣ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ನೀವು ಭಾಳ ಗಟ್ಟಿ ಮಂತ್ರಿಗಳು, ಅದಕ್ಕೆ ನಿಮ್ಗೆ ಇಷ್ಟು ಬಿಡ್ತಾರೆ.
ಅದೆಲ್ಲ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಿರ್ವಿವಾದ, ನಾನು ಕೂಡ ಒಪ್ತೇನೆ. ಆದರೆ ಯಾವ ತನಿಖೆ ಮಾಡಬೇಕು, ಯಾವ ವಿಚಾರಗಳ ಬಗ್ಗೆ ತನಿಖೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ತನಿಖೆಗೆ ಬಹಳಷ್ಟು ಆದೇಶಗಳನ್ನು ಕೂಡ ನಾವು ಮಾಡಿದ್ದೇವೆ. ಅದರಲ್ಲಿ ತನಿಖೆಗೆ ನಾವು ಆದೇಶ ಮಾಡಿದ ಮೇಲೆ ಹೈಕೋರ್ಟ್ನಲ್ಲಿ ಪ್ರತಿಯೊಂದಕ್ಕೂ ನಾವು ಏನೆಲ್ಲ ಒಂದು ನೋಟಿಸ್ ಕೊಟ್ಟರು ಅದಕ್ಕೂ ಒಂದು ಹೈಕೋರ್ಟಲ್ಲಿ ಸ್ಟೇಟ್ಗಳನ್ನು ತಂದಿದ್ದಾರೆ.
ಹ್ಞೂ
ಅದನ್ನು ವೆಕೆಟ್ ಮಾಡಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆ ಅಧಿಕಾರಿಗಳು ಅಲ್ಲಿನ ಏನು ನಮ್ಮ ಅಡ್ವೊಕೇಟ್ ಜನರಲ್ ಅವ್ರನ್ನು ಭೇಟಿ ಮಾಡಿದ್ದಾರೆ, ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಅದನ್ನು ನಾನು ಮಾಡ್ತೇನೆ. ಈ ಎಲ್ಲ ಸ್ಟೇ ಆರ್ಡರ್ಗಳು ಇಟ್ಕೊಂಡು ಈ ಮುಂದೆ ಏನು ರೀತಿ ಯಾವ ರೀತಿ ಮುಂದುವರಿಬೇಕು ಅಂತಕ್ಕಂಥದ್ದಕ್ಕೆ ಮಾನ್ಯ ಸದಸ್ಯರುಗಳು ಹೇಳಬೇಕು, ನನಗೆ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ನಾನು ನಿಮ್ಮ
ನೀನು
ಅಲ್ಲ ಈಗ ಅಧ್ಯಕ್ಷರೇ,
ಹೊಸ ಆದೇಶ ಸಿ ಬಿ ಐ ಮಾಡಿ, ಆಮೇಲೆ ನೋಡೋಣ. ಅಡ್ವೊಕೇಟ್ ಜನರಲ್ ನಂಗೆ ಅವರಿಗೆ ಕೇಸ್ ಅಟೆಂಡ್ ಮಾಡ್ಲಿಕ್ಕೆ ಹೇಳಿ.
ಏ ರವಿಯವರೇ ರವಿಯವರೇ ಕೇಳಿ ಕೇಳಿ ನೀವು ಸಿ ಬಿ ಐ ಅಂತಿದ್ದಂಗೆ ಏನು ಆಕಾಶದಿಂದ ಇಳಿಯೋದಿಲ್ಲ, ಅವರು ನಮ್ಮ ಪೊಲೀಸ್ನವರೇ ಅಲ್ಲಿರೋದು. ನಿಮ್ಗೆ ಹೇಳ್ತಿ ನಿಮ್ಗೆ ಹೇಳ್ತೀನಿ, ಸಿ ಬಿ ಐದು ನಿಮಗೆ ಇಲ್ಲಿ ನಮ್ಮ ಯು ಬಿ ವೆಂಕಟೇಶು ನಿಮ್ಮ ಇದ್ರದ್ದು ಹೇಳ್ತಾ ಇದ್ರು, ಗುರು ರಾಘವೇಂದ್ರದ್ದು ಗುರು ರಾಘವೇಂದ್ರದ್ದು ನಮ್ಮ ಅಧಿಕಾರಿಗಳಿದ್ದಾಗ ನಾವು ವಸೂಲಾತಿ ಮಾಡ್ತಾ ಇದ್ದೋ.
ಹೌದು,
ಸಿ ಬಿ ಐಗೆ ಮತ್ತು ಸಿ ಒ ಡಿಗೆ ಎಲ್ಲ ಕೊಡಿಸ್ಬಿಟ್ರು ಇವರು. ಅವರು ಎಲ್ಲ ದಾಖಲೆಗಳನ್ನೆಲ್ಲ ಇಟ್ಕೊಂಡು ಕೂತವ್ರೆ, ಮುಂದುವರಿತಾ ಇಲ್ಲ ಮುಂದಕ್ಕೆ. ಅವರು ಸಾಲ ಕಟ್ಟುವಂಥವ್ರು, ಸ್ವಾಮಿ ನಾವು ದುಡ್ಡು ಕೊಡ್ತೀವಿ, ಬಡ್ಡಿ ಕೊಡ್ತೀವಿ, ನಮ್ಮ ಡಾಕ್ಯುಮೆಂಟ್ಸ್ ಕೊಡಿ ಅಂತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಇವ್ರು ಮಡಿಕೊಂಡು ಕೂತವ್ರು. ಮತ್ತು ಇತ್ತೀಚೆಗೆ ಸಿ ಬಿ ಐದವ್ರು ನಮ್ಗೊಂದು ಪತ್ರ ಬರೆದಿದ್ದಾರೆ, ನಮ್ಮ ಹತ್ರ ಕೇಸಸ್ ಇಷ್ಟೆಲ್ಲ ಇದ್ದಾವೆ, ಕೇಸಸ್ಸನ್ನ ನಾವು ತನಿಖೆ ಮುಂದುವರಿಸ್ಬೇಕು ಅಂತ ಹೇಳಿದ್ರೆ ನಮ್ಗೆ ಎಷ್ಟೋ ಇನ್ನೂರೈವತ್ತು ಜನ ಏನೋ ಪೊಲೀಸ್ನವ್ರು ಕೊಡಿ ನಮ್ಗೆ ಏನು ಬರೀತಾರೆ, ಸ್ಟಾಫ್ ಇಲ್ಲ, ಇನ್ನೂರೈವತ್ತು ಜನ ಸ್ಟಾಫ್ ಕೊಡಿ ಇದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅದರಿಂದ ಸಿ ಬಿ ಐ ದಯಮಾಡಿ ನನ್ನ ವೈಯಕ್ತಿಕ ಅನುಭವದ ಆಧಾರದ ಮೇಲೆ ನೀವು ಸಿ ಬಿ ಐಗೆ ಕೊಡಬೇಕು ಅಂತ ಹೇಳಿದ್ರೆ ನಂದೇನಾದ ಅದಕ್ಕೇನು ಆಕ್ಷೇಪಣೆ ಇರೋದಿಲ್ಲ, ಆದರೆ ಅಲ್ಲಿಂದ ಏನು ಪ್ರತಿಫಲ ಆಗೋದಿಲ್ಲ ಅಂತಕ್ಕಂಥದ್ದು ನನಗೆ ಖಾತ್ರಿಯಾಗಿದೆ. ಅದರಿಂದ ನಮ್ಮಲ್ಲಿ ಏನು ಮಾಡಬಹುದು, ಸಿ ಒ ಡಿ ಕೊಡಬೇಕಾ ಅಥವಾ ಲೋಕಾಯುಕ್ತಕ್ಕೆ ಕೊಡಬೇಕಾ, ಅದನ್ನ ಅದೇ ಲೋಕಾಯುಕ್ತ ಕೊಡಬೇಕಾ, ಸಿ ಒ ಡಿ ಕೊಡಬೇಕಾ, ಮತ್ತೆ ನಮ್ಮ ಇನ್ನೊಬ್ರು ಸದಸ್ಯರು ಸಲಹೆ ಮಾಡೋಂಗೆ ನಿವೃತ್ತ ನ್ಯಾಯಾಧೀಶರಿಂದ ಇದೆಲ್ಲ ಆರೋಪಗಳ ಬಗ್ಗೆನೂ ಕೂಡ ನೀವು
ವಿಚಾರ ಮಾಡಿ ತೀರ್ಮಾನ ಮಾಡಿ, ವಿಚಾರ ಮಾಡಿ ತೀರ್ಮಾನ ಮಾಡಿ.
ಅಲ್ಲ ಅದನ್ನ ಅದನ್ನ ನಾನು ಈಗ ಅಧ್ಯಕ್ಷ, ನಾನು ಹಿಂದೆ ಮುನಿರಾಜ ಗೌಡರು ಇಲ್ಲೇ ಪ್ರಸ್ತಾಪ ತ್ರೀ ತರ್ಟಿನಲ್ಲೇ ಮಾಡಿದ್ರು, ಅವತ್ತು ಕೂಡ ನಾನು ಉತ್ತರ ಕೊಟ್ಟಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹದಿನೇಳು ಏಳರಲ್ಲೇ ಕೊಟ್ಟಿದ್ದೀನಿ ನಾನು.
ಆ ಉತ್ತರನೂ ಕೂಡ ಕೊಟ್ಟಿದ್ದೇನೆ. ಆ ಉತ್ತರದ ಆಧಾರದ ಮೇಲೆ ಇವೆಲ್ಲ ಕ್ರಮ ತೆಗೆದುಕೊಂಡಿದ್ದು. ಈ ಎಲ್ಲ ಕ್ರಮಗಳಿಗೂ ಕೂಡ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಕೋಲಾರ ಜಿಲ್ಲಾ ಬ್ಯಾಂಕು ಇದೇ ಸೆಕ್ಷನ್ ಲೆವೆನ್ಗೆ ಹೋಗಿತ್ತು. ನಮ್ಮ ಇದೇ ವಿಶ್ವನಾಥ್ರವರು ಸಹಕಾರ ಮಂತ್ರಿ ಇದ್ದಾಗ, ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದನ್ನು ನಾವು ರಿವೈವ್ ಮಾಡಿ ಕೆಲಸ ಮಾಡುವಂಥದ್ದು ಮಾಡಿದ್ದು. ನಮ್ಮ ರಮಣ್ ರೆಡ್ಡಿ ಅಂತೇಳಿ ಒಬ್ಬರು ಅಧಿಕಾರಿ ಇದ್ದರು, ಅವರನ್ನು ಅಲ್ಲಿ ಸ್ಪೆಷಲ್ ಆಫೀಸರಾಗಿ ಹಾಕಿ ನಾವು ವಸೂಲಾತಿ ಮಾಡಿ ಅಪೆಕ್ಸ್ ಬ್ಯಾಂಕ್ನಿಂದಲೂ ಕೂಡ ಪುಕ್ಸಟ್ಟೆ ಇಪ್ಪತ್ತೈದು ಕೋಟಿ ಕೊಟ್ಟವ್ರು ನೀವೆಲ್ಲ ಹೇಳಿದ್ರಿ ಅಂತ ಇಷ್ಟೆಲ್ಲ ಕೊಟ್ಟು ಅದಕ್ಕೆ ಜೀವ ತುಂಬಿದ್ದು.
ಇದು ಈಗ ಕೃಷಿ ಮಂತ್ರಿಗಳು
ಮತ್ತೆ ತಿರ್ಗಾ ಅಲ್ಲಿ ಬಂದಂಥ ಅಧಿಕಾರಿಗಳಿರ್ಬೋದು ಅಥವಾ ನಾನ್ ಅಫಿಷಿಯಲ್ಸ್ ಇರ್ಬೋದು, ಇವೆಲ್ಲ ಅನಾಹುತಕ್ಕೆ ಕಾರಣ ಆಗಿದ್ದಾವೆ. ಇದನ್ನೆಲ್ಲನೂ ಕೂಡ ಸರಿ ಮಾಡಿ ಸಿ ಒ ಡಿ ಎನ್ಕ್ವೈರಿನ, ಲೋಕಾಯುಕ್ತ ಎನ್ಕ್ವೈರಿನ ಅಥವಾ ನಿವೃತ್ತ ನ್ಯಾಯಾಧೀಶರಿಂದ ಎನ್ಕ್ವೈರಿ ಮಾಡಿಸ್ಬೇಕಾ, ಇದೆಲ್ಲರ ಬಗ್ಗೆ ನಾವು ಪರಿಶೀಲನೆ ಮಾಡಿ ಆದಷ್ಟು ಜಾಗ್ರತೆ ತೀರ್ಮಾನ ತೆಗೆದುಕೊಳ್ತೀನಿ ಅಧ್ಯಕ್ಷ.
ಇವ್ರವರು ಆಯಿತು.
ಯಾವುದೇ ತನಿಖೆ ಮಾಡಲಿ ಮಾನ್ಯ ಸಚಿವರಿಗೆ, ಅಲ್ಲಲ್ಲ ಸಚಿವರಿಗೆ ಅಲ್ಲ ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ, ಒಂದು ಟೈಮ್ ಬೌಂಡ್ ಇರ್ಬೇಕು ಮಾನ್ಯ ಅಧ್ಯಕ್ಷರೇ.
ಅನಿಲ್ ಕುಮಾರ್ ನೋಡಿ, ಅವ್ರು ಹೇಳಿದ್ದಾರೆ,
ಅಲ್ಲಲ್ಲ ಮೊನ್ನೆ ಅಧ್ಯಕ್ಷ ಒಂದು ಟೈಮ್ ಬೌಂಡ್ ಇರ್ಬೇಕು. ಯಾಕಂದ್ರೆ ಈಗ ಹೇಳಿದ್ರು ಗುರು ರಾಘವೇಂದ್ರ ಅದು ಸಿ ಬಿ ಐ ಕೊಟ್ವಿ, ಅವರೆಲ್ಲ ಬಂದ್ರು, ಪೇಪರ್ಸ್ ಎಲ್ಲ ತಗೊಂಡೋದ್ರು, ಏನೂ ಆಗ್ಲಿಲ್ಲ ಅಂತ.
ಅವ್ರೇನು ಮಾಡ್ತೀವಿ ಅಂತ ಹೇಳಿದಾರಲ್ಲ,
ಲೋಕಾಯುಕ್ತ ತನಿಖೆ ಕೊಡಿ ಅಥವಾ ನಿವೃತ್ತ ಜಡ್ಜಿಗೆ ಕೊಡಿ, ಬಟ್ ಒಂದು ಟೈಮ್ ಬೌಂಡ್ ಅಲ್ಲಿ ಮಾಡಿಸಿ ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಅದನ್ನ ಹೇಳ್ಬೇಕು ಮಾನ್ಯ ಸಚಿವರು.
ಅವ್ರು ಹೇಳ್ಯಾರ, ಅದನ್ನು ಹೇಳಿದಾರಪ್ಪ, ಇದು
ಅದೇ ಸಭಾನ್ಯ
ಹಾ.
ಹೇಳಿರಿ, ನೀವು ಹೇಳಿರಿ.
ಅಧ್ಯಕ್ಷರೇ, ಅವ್ರು ಹೇಳ್ದಂಗೆ ಮೂರರಲ್ಲಿ ಯಾವುದರಿಂದ ತನಿಖೆನೂ ಮಾಡಿಸ್ತೇನೆ. ಅವರನ್ನ ಒಂದು ಮೂರು ತಿಂಗಳಲ್ಲೋ ನಾಲ್ಕು ತಿಂಗಳಲ್ಲೋ ಸಂಪೂರ್ಣ ವರದಿನೂ ತರಿಸಿ ಅದ್ರ ಮೇಲೆ ಸೂಕ್ತವಾದಂಥ ಕಠಿಣ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ.
ಆಯ್ತು. ಮಾನ್ಯ ವಿರೋಧ ಪಕ್ಷ ನಾಯಕರಾದ ಚಲವಾದಿ ನಾರಾಯಣ.